ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಯಾವತ್ತಿಗೂ ಬೀಳದೇ ಇರುವುದು ಸಾಧನೆಯಲ್ಲ, ಬಿದ್ದಾಗಲೆಲ್ಲ ಹೇಗೆ ಎದ್ದು ನಿಂತೆವು ಎಂಬುದೇ ಸಾಧನೆ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, SSCನಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ಮಾಹಿತಿಗಳನ್ನು ನಾನೀಗ ನಿಮ್ಮ ಮುಂದೆ ನೀಡ್ತೇನೆ. ಯಾರೂ ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳನ್ನು ನನ್ನ ಯೂಟ್ಯೂಬ್ ಬಾಕ್ಸ್ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಪ್ರಶ್ನೆಗಳಿಗೆ ಉತ್ತರವನ್ನು ಅಲ್ಲೇ ಪಡ್ಕೊಳ್ಳಿ. ಈ ಉದ್ಯೋಗದ ಸುದ್ದಿಗಳು ನಿಮ್ಮ ಸ್ನೇಹಿತರಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ಈ ವಿಡಿಯೋ ಲಿಂಕ್ಗಳನ್ನೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ನೇಮಕಾತಿ ಇಲಾಖೆ ಬಂದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ SSC, ನೀವೀಗಾಗಲೇ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ. ಈ ಸಂಸ್ಥೆಗೆ ಸಂಬಂಧಪಟ್ಟಂಥ ಹುದ್ದೆ ಇದು. ಫೇಸ್ 11 ಹುದ್ದೆಗಳು ಅಂತ ಕರೀತಾರೆ ಸ್ನೇಹಿತರೆ. ಕೇಂದ್ರ ಸರ್ಕಾರಿ ಇಲಾಖೆಯಲ್ಲಿ ಖಾಲಿ ಇರುವ ವಿವಿಧ 2049 ಹುದ್ದೆಗಳ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಒಟ್ಟು 489 ಬಗೆಯ ಹುದ್ದೆಗಳಿಗೆ ನೇಮಕಾತಿ ಮಾಡಲಾಗುತ್ತದೆ. ಹುದ್ದೆಗಳ ಹೆಸರು, ವಿದ್ಯಾರ್ಹತೆ, ಇತರ ವಿವರವನ್ನು ಅಧಿಸೂಚನೆಯಲ್ಲ ನೀಡಲಾಗಿದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಒಟ್ಟು ಹುದ್ದೆಗಳ ಸಂಖ್ಯೆ 2049 ಹುದ್ದೆಗಳು. ಇದಕ್ಕಾಗಿ ನಿಮ್ಮ ವಿದ್ಯಾರ್ಹತೆ ಬಂದು 10ನೇ ತರಗತಿ ಪಾಸಾಗಿರಬೇಕು ಅಥವಾ 10+2 PUC ಪಾಸಾಗಿರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ನಿಮ್ಮ ವಯಸ್ಸಿನ ಮಿತಿ ಬಂದು 18 ವರ್ಷ ತುಂಬಿರಬೇಕು, 24 42 ವರ್ಷದ ಒಳಗಡೆ ಇರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ನೇಮಕಾತಿ ವಿಧಾನ ಬಂದು ನೇಮಕಾತಿ ಪ್ರಕ್ರಿಯೆಯು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಮತ್ತು ದಾಖಲೆ ಪರಿಶೀಲನೆ ಒಳಗೊಂಡಿರ್ತದೆ ಅಂತ ಹೇಳ್ತಾರೆ. ಸೊ ಕಂಪ್ಯೂಟರ್ ಎಕ್ಸಾಮಿನೇಷನ್ ಇರುತ್ತೆ. ಅರ್ಜಿ ಸಲ್ಲಿಸುವ ವಿಧಾನ ಬಂದು ವೆಬ್ಸೈಟ್ ಪ್ರವೇಶ ಮಾಡಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಮಾರ್ಚ್ 18ರ ತನಕನೂ ಕೂಡ ಸಮಯಾವಕಾಶ ಇದೆ. ಅಧಿಸೂಚನೆಗಾಗಿ ssc.gov.in ವೆಬ್ಸೈಟನ್ನು ಸಂಪರ್ಕ ಮಾಡಿ ಅಂತ ಹೇಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಈ ಹುದ್ದೆಗೆ ಅರ್ಜಿಯನ್ನು ಹಾಕೋದು ಹೇಗೆ ಅಂತ ನಿಮ್ಮ ಮೊಬೈಲ್ನಲ್ಲಿ ತೋರಿಸ್ಕೊಡ್ತೀನಿ. ಹಾಗೆ ನಿಮ್ಗೆ ಇದಕ್ಕೆ ಏನೇನು ಓದಬೇಕು ಅನ್ನೋ ಸಿಲೆಬಸ್ಸನ್ನು ನಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ನೀಡ್ತಾ ಇದ್ದೇವೆ. ಇದನ್ನು ನೀವು ಉಚಿತವಾಗಿ ಪಡ್ಕೊಳ್ಬೋದು. ಕೆಳಗಡೆ ಸ್ಕ್ರಾಲರಲ್ಲಿ ಹೋಗ್ತಾ ಇದೆ ನಮ್ಮ ಇನ್ಸ್ಟಾಗ್ರಾಮ್ ID. Instagram IDನಲ್ಲಿ ನೀವು ಬಂದು ಜಾಯಿನ್ ಆದರೆ ಅಥವಾ ಲಾಗಿನ್ ಆದರೆ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ PDFಗಳನ್ನು ಉಚಿತವಾಗಿ ನೀವು ಕೂತಿರುವಂಥ ಸ್ಥಳದಲ್ಲೇ ನೀವು ಕೂತಿರುವಂಥ ಜಾಗಕ್ಕೆ ಕಳಿಸ್ಕೊಡುವಂತಹ ಏಕೈಕ ಯೂಟ್ಯೂಬ್ ಚಾನಲ್ ಭಾರತ ದೇಶದ ಹೆಮ್ಮೆಯ Nagaraj Konanur ಯೂಟ್ಯೂಬ್ ಚಾನಲ್ ಆಗಿದೆ. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ನಮ್ಮ ಮಾಹಿತಿಗಳು ನಿಮಗೆ ಇಷ್ಟ ಆದರೆ ಮಾಹಿತಿಗಳನ್ನು ಶೇರ್ ಮಾಡ್ಬೋದು ಸ್ನೇಹಿತರೆ. ಎಂದಿನಂತೆ ನಿಮ್ಮ ಮೊಬೈಲ್ನ Google Chrome web browser open ಮಾಡ್ಕೊಳ್ಳಿ. ಈ ಗೂಗಲ್ ವೆಬ್ ಬ್ರೌಸರ್ನಲ್ಲಿ ಗೂಗಲ್ ಸರ್ಚ್ ಇಂಜಿನಿಗೆ ಬನ್ನಿ. ಇಲ್ಲಿ ಟೈಪ್ ಮಾಡಿ SSC ಅಂತ ಟೈಪ್ ಮಾಡಿ. ನೀವು SSC ಅಂತ ಟೈಪ್ ಮಾಡ್ತಾ ಇದ್ದಂಗೆ ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ಬರುತ್ತೆ ssc.gov.in ಅಂತ ಹೇಳಿ. ಸೊ ಇಲ್ಲಿ ssc.gov.in website ಮೇಲೆ ನಾನು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀನಿ ಸ್ನೇಹಿತರೆ. ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನನಗೆ ಇಲ್ಲಿ ಬಂದಿದೆ ಹೋಮ್ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ. ಇದ್ರ ಮೇಲೆ ಟಚ್ ಮಾಡ್ತೀನಿ. ನಾನೀಗ ನೇರವಾಗಿ ನಾನು ಬರ್ತಾ ಇದ್ದೀನಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ SSC ಸಿಬ್ಬಂದಿ ನೇಮಕಾತಿ ಆಯೋಗ ಸಂಸ್ಥೆಯ ವೆಬ್ಸೈಟಿಗೆ ನಾನೀಗ ಬಂದಿದ್ದೇನೆ. ಸೊ ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಹೋಮ್ ಇದೆ, ನೋಟಿಸ್ ಇದೆ, ಅಪ್ಲೈ ಇದೆ, ಅಡ್ಮಿಟ್ ಕಾರ್ಡ್ ಇದೆ, ಕೀ ಆನ್ಸರ್ಸ್ ಇದೆ. ನಿಮಗೆ ಬೇಕಾಗಿರೋ ಬಹಳ ಉಪಯುಕ್ತವಾದಂಥ ಕೀ ಆನ್ಸರ್ಸ್ಗಳು ಇಲ್ಲಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಹಲವಾರು ಎಕ್ಸಾಮ್ಗಳ ಕೀ ಆನ್ಸರ್ಸ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ನೀವು SSC ಸಂಬಂಧಪಟ್ಟಂಥ ಹುದ್ದೆಗಳ ಮಾಹಿತಿಗಳನ್ನು ನೋಡ್ಬೋದು. ಹಾಗೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರನ್ನು ನೋಡ್ತಾ ಇದ್ದೀರಾ.
ಅವ್ರದ್ದೊಂದು ಸಂದೇಶ ಇದೆ ಸ್ನೇಹಿತರೆ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಅವರಿಗೆ ಒಂದು ಇಂಟರ್ವ್ಯೂನಲ್ಲಿ ಕೇಳ್ತಾರೆ, ಏನು ನಿಮ್ಮ ಕೊನೆಯ ಸಂದೇಶ ಅಂತ ಹೇಳ್ತಾರೆ. ಆವಾಗ ಅವ್ರು ಹೇಳ್ತಾರೆ ಸ್ನೇಹಿತರೆ, ನನ್ನ ಜೀವನವೇ ಒಂದು ಸಂದೇಶ ಅಂತ ಹೇಳ್ತಾರೆ. My life is my message ಅಂತ ಹೇಳ್ತಾರೆ. ಆ ಹೇಳಿದಂಥ ವ್ಯಕ್ತಿ ರಾಷ್ಟ್ರಪಿತವಾದಂತಹ ನಮ್ಮ ಮಹಾತ್ಮ ಗಾಂಧೀಜಿಯವರ ಫೋಟೋ ಇದೆ. ಹಾಗೆ ಈ ಸಂಸ್ಥೆಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳನ್ನು ಇದ್ರಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ, ನೀವು ನೋಡ್ಬೋದು. ನಿಮಗೆ ಬೇಕಾಗಿರೋ ಸುದ್ದಿ ಎಲ್ಲಿದೆ ಅಂತಂದರೆ ನೋಡಿ, ಇಲ್ಲಿ February 2022 2024 launching of new website ಅಂತ ಹೇಳ್ತಾರೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವೆಬ್ಸೈಟ್ ಈಗ ಮುಖಪುಟ ಬದಲಾವಣೆ ಆಗಿದೆ, ಅದಕ್ಕಾಗಿ ಇಲ್ಲೊಂದು ನೋಟಿಫಿಕೇಶನ್ ಆಗಿದೆ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ವೆಬ್ ಪುಟ ಇದು. ಸೊ ಇಲ್ಲಿ ನಿಮಗೆ ಬೇಕಾಗಿರೋ ಮಾಹಿತಿ ಬಂದು ಫೆಬ್ರವರಿ 22 2024 ಅಂತ ಇದೆ. ಈ launching of new website of commission ಅಂತ ಏನು ಕಾಣ್ತಿದೆ, ಇದ್ರ ಮೇಲೆ ಟಚ್ ಮಾಡಿಕೊಂಡ್ರೆ ಒಂದು ನೋಟಿಸ್ ಓಪನ್ ಆಗುತ್ತೆ. ಇಲ್ಲಿದೆ ನೋಡಿ ಹೊಸದಾಗಿ ನಿಮಗೆ ಬೇಕಾದಂಥ ವೆಬ್ಸೈಟ್. ಈ SSC ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಪನ್ ನ್ಯೂ ಲಿಂಕ್ ಅಂತ ಕೊಟ್ಟರೆ ನೋಡ್ಬೋದು ಸ್ನೇಹಿತರೆ, ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳನ್ನು ನೀವು ನೋಡ್ತಾ ಇದ್ದೀರಾ. ಹಾಗೆ SSC ಸಂಸ್ಥೆಯ ಮುಖಪುಟವನ್ನೆಲ್ಲ ನೋಡ್ತಾ ಇದ್ದೀರಾ, ಹೊಸ ಸಂಸತ್ ಭವನವನ್ನು ನೋಡ್ತಾ ಇದ್ದೀರಾ, ಹಳೆ ಸಂಸತ್ ಭವನವನ್ನು ನೋಡ್ತಾ ಇದ್ದೀರಾ. ಸೊ ಇಲ್ಲಿದೆ ನಿಮಗೆ ಬೇಕಾಗಿರೋ ಮಾಹಿತಿಗಳು ನೋಡ್ಬೋದು ಸ್ನೇಹಿತರೆ. ಫೆಬ್ರವರಿ 26ರಂದು ಇಲ್ಲಿ ಕೊಟ್ಟಿದ್ದಾರೆ, notice for phase 11 2024 selection post ಅಂತೇಳಿ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ಈ PDF ನಿಮಗೆ ಓಪನ್ ಆಗುತ್ತೆ. ಈ PDFನಲ್ಲಿ ಸಮಗ್ರವಾದ ಮಾಹಿತಿಗಳನ್ನೆಲ್ಲ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಸ್ಟಾರ್ಟ್ ಯಾವಾಗ, ಎಂಡ್ ಯಾವಾಗ, ಏನು ಈ ಹುದ್ದೆಯ ಡೀಟೇಲ್ಸ್ಗಳೇನು, ಇದಕ್ಕೆ ಸಂಬಂಧಪಟ್ಟಂಥ ಸಂಬಳಗಳೆಷ್ಟು ಅನ್ನೋ ಸಮಗ್ರವಾದ ಮಾಹಿತಿಗಳನ್ನು ಈ PDFಗಳಲ್ಲಿ ಹಾಕಿದ್ದಾರೆ. ಸುಮಾರು 20 ಪುಟದ PDF ಇದನ್ನು ಸಂಪೂರ್ಣವಾಗಿ ಡೌನ್ಲೋಡ್ ಮಾಡಿಕೊಂಡು ಅಧ್ಯಯನ ಮಾಡಿಕೊಂಡ್ರೆ ಮಾತ್ರ ನೀವು ಅಪ್ಲಿಕೇಶನ್ ಹೇಗೆ ಹಾಕ್ಬೋದು, ಇದು ನಿಮಗೆ ಅನ್ವಯಿಸುತ್ತೋ ಇಲ್ಲೋ ಎಂಬ ಸಂಪೂರ್ಣ ಮಾಹಿತಿಗಳನ್ನು ಈ PDF ಅಲ್ಲಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ಸಂಪೂರ್ಣವಾಗಿ ಅಧ್ಯಯನ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಸುದ್ದಿ ಏನಾದರೂ ನಿಮಗೆ SSCನಲ್ಲಿ ಕರೆದಿರುವಂಥ ಹುದ್ದೆಯ ಸುದ್ದಿಗಳು ನಿಮಗೂ ಉಪಯೋಗ ಆಗೋದಾದ್ರೆ ನೀವು ಅರ್ಜಿಯನ್ನು ಹಾಕಿ ನಿಮ್ಮ ಸ್ನೇಹಿತರುಗಳಿಗೆ ಉಪಯೋಗ ಆಗುತ್ತೆ ಅನ್ನೋದಾದರೆ ಈ ವಿಡಿಯೋ ಲಿಂಕ್ಗಳನ್ನು ನಿಮ್ಮ ಸ್ನೇಹಿತರುಗಳಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಅಪ್ಲೈ ಮಾಡೋದು ಹೇಗೆ ಅಂತಲೂ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಈಗ ನಾನು ನಿಮಗೆ ತೋರಿಸಿದ್ದು PDF ಅದು. ಹಾಗಿದ್ರೆ ಅಪ್ಲೈ ಮಾಡೋದು ಇಲ್ಲಿದೆ ನೋಡಿ, ಅಪ್ಲೈ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ವ್ಯೂ ಆಲ್ ಅಂತ ಇದೆ. ಸೊ ಇದ್ರ ಮೇಲೆ ವ್ಯೂ ಆಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಬೇಕಾಗಿರೋ ಇಲ್ಲಿ ಕೊಟ್ಟಿದ್ದಾರೆ ಲಾಗಿನ್ ಆರ್ ರಿಜಿಸ್ಟರ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಆಲ್ರೆಡಿ ಕ್ರಿಯೇಟೆಡ್ ಲಾಗಿನ್ ಆದರೆ ರಿಜಿಸ್ಟರ್ ನಂಬರ್ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗ್ಬೋದು. ಹೊಸ ಲಾಗಿನ್ ಆದರೆ ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ, ರಿಜಿಸ್ಟರ್ now ಅಂತೇಳಿ ನ್ಯೂ ಯೂಸರ್ಗೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೊಸ ರಿಜಿಸ್ಟ್ರೇಷನ್ ಕೌಂಟರ್ ಓಪನ್ ಆಗುತ್ತೆ. ಇಲ್ಲಿ ಅವ್ರು ಕೇಳಿರೋ ಮಾಹಿತಿಗಳನ್ನೆಲ್ಲ ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ, ಪರ್ಸನಲ್ ಡೀಟೇಲ್ಸ್ ಅಂತ. ಇದ್ರ ಮೇಲೆ ಒಮ್ಮೊಮ್ಮೆ ಎಲ್ಲ ಕ್ಲಿಕ್ ಮಾಡ್ತಾ ಹೋದರೆ ಸಾಕು, ಅದು ಕೇಳ್ತಿರೋ ಮಾಹಿತಿಗಳನ್ನೆಲ್ಲ ನೀವು ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಬಹಳ ಈಸಿಯಾಗಿದೆ. ಇದನ್ನು ಒಮ್ಮೆ ನೀವು ರಿಜಿಸ್ಟರ್ ಮಾಡಿ ಇಟ್ಕೊಂಡ್ರೆ SSCನಲ್ಲಿ ಕರೆಯುವಂಥ ಎಲ್ಲ ಹುದ್ದೆಗಳಿಗೂ ಇನ್ನು ಮುಂದೆ ನೀವು ಇದೇ ವೆಬ್ಸೈಟನ್ನು ಬಳಸ್ಕೊಳ್ಬೋದು ಸ್ನೇಹಿತರೆ. ಸೊ ನಾನಿವಾಗ ನಿಮಗೆ PDF ಲಿಂಕನ್ನು ಓಪನ್ ಮಾಡಿ ತೋರಿಸಿದ್ದೇನೆ. ಹಾಗೆ ಯಾವ ರೀತಿ ಈ ಹುದ್ದೆಗೆ ಅಪ್ಲಿಕೇಶನ್ ಹಾಕೋದು ಅಂತ ತೋರಿಸ್ಕೊಟ್ಟಿದ್ದೇನೆ. ಸೊ ಈ ಹುದ್ದೆಗಳ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಈ ಸುದ್ದಿಗಳು ನಿಮ್ಮ ಸ್ನೇಹಿತರುಗಳಿಗೆ ಸಹಾಯ ಆಗುತ್ತೆ ಅಂತಂದರೆ ಈ ವಿಡಿಯೋ ಲಿಂಕ್ಗಳನ್ನು ಶೇರ್ ಮಾಡಿ. ನಿಮ್ಮ ಪ್ರಶ್ನೆಗಳು ಅಭಿಪ್ರಾಯಗಳೇನಿದ್ರು ದಯವಿಟ್ಟು ವಾಟ್ಸಪ್ನಲ್ಲಿ ಕೇಳಬೇಡಿ, ಯೂಟ್ಯೂಬ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಅಲ್ಲೇ ಉತ್ತರವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಬಂದು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.